ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ. ನೀವು ಹೇಗೆ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ, ತಿಳ್ಕೊಂಡಿದ್ದೀನಿ. ಇವತ್ತು ಹುಣಸೆಹಣ್ಣಿನ ಗೊಜ್ಜು ಹೇಗೆ ಮಾಡೋದು ಅಂತ ತಿಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಹುಣಸೆಹಣ್ಣಿನ ಗೊಜ್ಜು, ನಾನು ಹುಣಸೆಹಣ್ಣು ತೊಗೊಂಡಿದ್ದೆ, ಫುಲ್ಲು ಕಾಯಿ ಕಾಯಿ ಅಂತಲೇ ತೊಗೊಂಡೆಲ್ಲ ಬಿಡಿಸಿ ಇದು ಮಾಡ್ಕೊಂಡಿದ್ದೆ. ಚಳಿಗಾಲ ಸ್ಟಾರ್ಟ್ ಆಗೋಯಿತು. ಚಳಿಗಾಲದಲ್ಲಿ ಬೀಜ ಓಪನ್ ಮಾಡಿ ಸಪ್ರೇಟ್ ಮಾಡೋಕ್ಕಾಗಲಿಲ್ಲ. ಈಗ ಇದರಲ್ಲೇ ನಾನು ಗೊಜ್ಜು ಬೀಜ ಓಪನ್ ಮಾಡೋದಿರನೇ ಹಾಗೇನೇ ಗೊಜ್ಜು ಹೇಗೆ ಮಾಡೋದು ಅಂತ ತಿಳ್ಕೊಂಬರೋಣ ಬನ್ನಿ. ಇದು ಕಪ್ಪಾಗಿದೆ, ಕಪ್ಪಾದರೂ ಒಳ್ಳೆ ಟೇಸ್ಟ್ ಇರುತ್ತೆ, ಏನೂ ತಪ್ಪಿಲ್ಲ. ನಾನು ಕೈಯಿಂದನೇ ಓಪನ್ ಮಾಡೋದು, ಅದು ಇದು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇದು ಮಾಡಿ ಇಟ್ಕೊಂಡಿರೋದು ನೀಟಾಗಿ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಆಗೋಷ್ಟಿದೆ. ಇದಕ್ಕೆ ತೊಳೆದಿಟ್ಕೊಂಡ್ಮೇಲೆ ಇದಕ್ಕೆ ಕುದಿ ಕುದಿ ಚೆನ್ನಾಗಿ ಕುದಿಸಿರೋ ನೀರು, ಬಿಸಿ ಬಿಸಿ ನೀರನ್ನು ಹಾಕಿ ಇದು ಹುಣಸೆಹಣ್ಣೆಲ್ಲ ಫುಲ್ಲು ಮೆತ್ತಗಾಗಬೇಕು. ಅದುವರೆಗೂ ಬಿಟ್ಬಿಡಿ. ಅದನ್ನು ಮೆತ್ತಗಾಗೋವರೆಗೂ ಫುಲ್ ಬಿಟ್ಟು ಅಷ್ಟೇ ಇರಲಿ, ಮೆತ್ತಗಾಗೋವರೆಗೂ ಫುಲ್ ಬಿಟ್ಬಿಡಿ. ಆಮೇಲೆ ಇದನ್ನು ಮೆತ್ತಗಾಗೋವರೆಗೂ ಬಿಟ್ಟಾದಮೇಲೆ ಮೆತ್ತಗಾಗುತ್ತೆ. ಇದನ್ನು ಮೆತ್ತಗಾಗೋವರೆಗೂ ಫ್ರೆಂಡ್ಸ್ ಈ ಥರ ಕುದಿಬೇಕು. ಕುದೀಲಿ, ಚೆನ್ನಾಗಿ ಕುದೀಲಿ. ಕುದಿದಾದಮೇಲೆ ಅದನ್ನು ತಣ್ಣಗೆ ಹಾಕ್ಬಿಟ್ಟು ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಜಾಸ್ತಿ ಬಿಡೋಣ. ಚೆನ್ನಾಗಿ ಕುದೀತಾ ಇದೆ. ಕುದಿಸ್ಕೊಂಡು ಚೆನ್ನಾಗಿ ಮೆತ್ತಗಾದ್ಮೇಲೆ ತೊಗೊಂಬರ್ತೀನಿ. ಮೆತ್ತಗಾದ್ಮೇಲೆ ಚೆನ್ನಾಗಿ ಕುದ್ದು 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 ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಮೆತ್ತಗೆ ನಾನು ಬೇಯಿಸ್ಕೊಂಡೆಲ್ಲ ಮಾಡಿದ್ವಿ, ಸಾಫ್ಟಾಗಿ ಆಗಿದೆ. ಈಗ ಇದನ್ನು ನೋಡಿರಿ ಈ ಥರ ಇನ್ನೂ ಸಾಫ್ಟ್ ಆಗಬೇಕಂದ್ರೆ ನೋಡಿ ಈ ಥರದ್ರಲ್ಲಿ ಚೆನ್ನಾಗಿ ಪಲ್ಪೆಲ್ಲ ತೊಗೊಳ್ಬೇಕದು. ಪಲ್ಪೆಲ್ಲ ತೊಗೊಂಡಾದಮೇಲೆ ಪೇಸ್ಟ್ ಚೆನ್ನಾಗಿ ಬರುತ್ತೆ. ಪೇಸ್ಟ್ ರೀತಿ ಮಾಡಿಟ್ಕೊಂಡ್ರೆ ಸುಮಾರು 7-8 ತಿಂಗಳು ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ತುಂಬ ಕುದಿಸಿರ್ತೀವಿ, ಎಲ್ಲ ಮಾಡಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಮಾಡಿಟ್ಕೊಂಡ್ರೆ ಪದೇ ಪದೇ ನೆನೆಸೋದು ಇದು ಮಾಡೋದು ಟೆನ್ಷನ್ ಇಲ್ಲ. ಸಾಂಬಾರಿಗೆ ಇನ್ನೊಂದಕ್ಕೆ ಪ್ರತಿಯೊಂದಕ್ಕೂ. ಫ್ರೆಂಡ್ಸ್, ಎಲ್ಲ ಫುಲ್ಲು ಇದಾಗಿದೆ, ಕಂಪ್ಲೀಟ್ ತೆಗ್ದಿದ್ದೀನಿ ರಸ. ನೋಡಿ ಇಷ್ಟು ಬೀಜ ಉಳಿದಿದೆ ನೋಡಿ, ಇಷ್ಟು ಬೀಜ ಇನ್ನು ಸ್ವಲ್ಪ ಹುಳಿ ಇದೆ. ಅದನ್ನು ಬೇಕಾದ್ರೆ ಬೇರ್ಪಡಿಸ್ಕೊಂಡು ಮತ್ತೆ ಏನಾದರೂ ಪುಳಿಯೋಗರೆ ಏನಕ್ಕೂ ಬಳಸ್ಕೋಬೋದು. ಎಷ್ಟಿದೆ ಎಷ್ಟಿದೆ ಇದರೆಲ್ಲ ಹಾಕ್ಕೊಂಡು ಸಪ್ರೇಟಾಗಿ ಅದು ಮಾಡ್ಕೋತೀನಿ. ಬೀಜ ಸಮೇತ ನಾನು ಹುಳಿ ತೆಗ್ದಿರೋದು ನೋಡಿ, ಇಷ್ಟು ಬಂದಿದೆ, ಇಷ್ಟು ಬಂದಿದೆ ಫುಲ್ಲು. ಇದನ್ನು ಚೆನ್ನಾಗಿ ಇದನ್ನು ಉಪ್ಪು ಹಾಕಿ, ಇದಕ್ಕೆ ಉಪ್ಪು ಹಾಕಿ ಅರಿಶಿನ ಹಾಕಿ ಚೆನ್ನಾಗಿ ಗಟ್ಟಿಯಾಗೋ ಥರ ಫ್ರೈ ಮಾಡಬೇಕು. ಸಣ್ಣ ಉರಿಲಿ ದಪ್ಪ ತಳದಲ್ಲಿ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್. ಕೈ ಆಡಿಸ್ಲಿಲ್ಲ ಅಂದರೆ ಮತ್ತೆ ತಳ ಅಂಟೋ ಚಾನ್ಸಸ್, ತಳ ಅಂಟಲ್ಲ ಅದು. ಆಗಾಗ ನಾವು ವುಡನ್ ಉಡ್ಡು ಇದರಲ್ಲಿ ಸ್ಪೂನಲ್ಲಿ ಚೆನ್ನಾಗಿ ತಿರುಗಿಸ್ಕೊಟ್ರೆ ಫುಲ್ಲು ಇದಾಗುತ್ತೆ, ಚೆನ್ನಾಗಿ ಗ್ರೇವಿ ಇದು ಪೇಸ್ಟ್ ಥರ ಆಗುತ್ತೆ ಅದು ಪೇಸ್ಟು. ಆಮೇಲೆ ಅದನ್ನು ಸೇವ್ ಮಾಡಿ ತಣ್ಣಕ್ಕಾದಮೇಲೆ ಮತ್ತೆ ಅದನ್ನು ಸೇವ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಒಂದು 8-9 ತಿಂಗಳು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್, ಆಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈಗ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಅರಿಶಿನ ಹಾಕ್ತೀನಿ. ಅರಿಶಿನ ಒಂದು 3 ಸ್ಪೂನ್ ಹಾಕ್ತೀನಿ. ಆಮೇಲೆ ಉಪ್ಪು ಹಾಕ್ತೀನಿ. ಅದು ಒಂದು 3 ಸ್ಪೂನ್ ಹಾಕ್ತೀನಿ. ಗಟ್ಟಿ ಆಗೋವರೆಗೂ ನಾವು ಚೆನ್ನಾಗಿ ಕೈ ಆಡಿಸ್ಕೊಂಡು ಬಿಸಿನೀರು ಹಾಕ್ಬೇಕು. ಯಾವ ಅಕಸ್ಮಾತ್ ಏನಾದರೂ ನಾವು ಪಲ್ಪಿಂದ ಇದು ತೆಗಿಯುವಾಗ, ಹುಣಸೆಹಣ್ಣು ರಸ ತೆಗಿಯುವಾಗ ಯಾವ ಕಾರಣಕ್ಕೂ ತಣ್ಣೀರು ಬಳಸಬಾರ್ದು. ಕುದಿಸಿ ಕುದಿಯೋ ನೀರು ಕುದಿಸಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಹಂಗೆ ಮಾಡೋಕ್ಕೋಗಿ ನಾನು ಕೈ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟೆ, ಕೈ ಗಾಯನೂ ಆಗಿದೆ, ಸ್ವಲ್ಪ ವಾಸಿ ಆಗುತ್ತೆ ಅರಿಶಿನ ಹಚ್ಕೊಂಡ್ರೆ. ತ್ರಿಫಲ ಚೂರ್ಣ ಸ್ವಲ್ಪ ಅರಿಶಿನ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಬೆಳಗ್ಗೆ ವಾಸಿ, ಒಂದು ದಿನ 2 ದಿನಕ್ಕೆ ವಾಸಿ ಆಗಿಬಿಡುತ್ತೆ.
ರೆಡಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಇದು ತುಂಬ ಗಟ್ಟಿಯಾಗಿದೆ, ಪೇಸ್ಟ್ ಥರ ಆಗಿದೆ ಗಟ್ಟಿಯಾಗಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸುಮಾರು ಒಂದು 10 ತಿಂಗಳು ಇಟ್ಕೊಂಡು ತಿನ್ಬೋದು ಆರಾಮ್ಸೆ. ತುಂಬ ಚೆನ್ನಾಗಿದೆ. ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಮಾಡಿ ಇಟ್ಕೊಂಬಿಟ್ರೆ ಎಲ್ಲ ಇವಾಗೆಲ್ಲ ಬ್ಯುಸಿ ಶೆಡ್ಯೂಲ್, ಎಲ್ಲನೂ ಎಲ್ಲರೂ ಜಾಬ್ಗೆ ಹೋಗೋರೇ ಇರೋದು. ಆರಾಮಾಗಿ ನೀವು ಮಾಡಿ ಇಟ್ಕೊಂಬಿಟ್ಟು ಆರಾಮಾಗಿ ನೀವು ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಕಲಸೋದು, ನೆನೆಸೋದು, ಕಿವುಚೋದು ಏನು ಇರಲ್ಲ. ಸ್ವಲ್ಪ ಪೇಸ್ಟ್ ಸ್ಪೂನಲ್ಲೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ತೊಗೊಂಡು ಹಾಕ್ಕೊಂಡ್ರೆ ಅದೇ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ಸುಮಾರು ಒಂದು 8-9 ತಿಂಗಳು ಬರುತ್ತೆ. ಮತ್ತು ಖಾಲಿ ಆದಮೇಲೆ ಮತ್ತೆ ಮಾಡ್ಕೋಬೋದು. ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪದೇ ಪದೇ ನಿಮಗೆ ಇದಿರಲ್ಲ. ತುಂಬ ಈಸಿ, ತುಂಬ ಬೇಗ ಆಗುತ್ತೆ ಎಲ್ಲ ಅಡುಗೆ ಅನ್ನೋದು. ಮತ್ತು ಟೆನ್ಷನ್ ಇರಲ್ಲ. ಹುಳಿ ಇದು ಮಾಡಬೇಕು, ಕಲಿಸ್ಬೇಕು, ನೆನೆಸ್ಬೇಕು, ಅದೆಲ್ಲ ಏನು ಟೆನ್ಷನ್ ಇಲ್ಲ. ಒನ್ ಟೈಮ್ ಮಾಡಿ ಇಟ್ಕೊಬಿಟ್ರೆ. Okay friends, bye. Okay friends, ನೀವು ನೋಡಿ ನನ್ನ ವೀಡಿಯೋಸ್ ಎಲ್ಲ ನೋಡಿ. ನಾನು ಹಲೋ ಫ್ರೆಂಡ್ಸ್, ನಾನು ಈ ಹಲೋ ಫ್ರೆಂಡ್ಸ್, ನಂದು ಇದು ಹೆಂಗಿತ್ತು ಕೇಳಿ ನೋಡಿ. ಹಲೋ ಫ್ರೆಂಡ್ಸ್, ಇದು ನೋಡಿ ಚೆನ್ನಾಗಿದ್ರೆ ನಾವು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಚೆನ್ನಾಗಿದೆ ಅನ್ಸಿದ್ರೆ, ನೀವು ಮಾಡಿದ ಮೇಲೆ ಚೆನ್ನಾಗಿದೆ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ, ಹೇಗಿತ್ತು ಅಂತ. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ಫ್ರೆಂಡ್ಸ್.
ಅಪ್ಪ, thanks ಪಾ.
ತುಂಬ ಈಸಿಯಾಗಿ ಮಾಡ್ಕೋಬೋದು, ಕಷ್ಟ ಏನಾಗಲ್ಲ.
ನಂಗೇನಾದರೂ ಪರವಾಗಿಲ್ಲ, ಬಟ್ ನನ್ನ ಮಗಳು ಆರಾಮಾಗಿರ್ಬೇಕು ಅಂತ ಯೋಚನೆ ಮಾಡಿದ್ದು.
ಓಕೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗ್ರೇಟ್ಫುಲ್ ಆಗಿರ್ತೀನಿ ನಿನಗೆ.
ಹಲೋ ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿಯಾಗಿ ಕೇಕ್ ಥರ ಪೇಸ್ಟ್ ಥರ ಆಗಿದೆ. ಇದನ್ನು ನೀವು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ತುಂಬ ಹೊರಗಡೆ ಇವಾಗೆಲ್ಲ ಬ್ಯುಸಿ ಶೆಡ್ಯೂಲ್ ಅಲ್ವರ, ಹಾಗಾಗಿ ನೀವು ಆರಾಮಾಗಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಹೋಗೋ ಬೆಳಗ್ಗೆ ಇನ್ನೊಂದು ಯಾವಾಗ ತಿಂಡಿ ಅಡುಗೆ ಇನ್ನೊಂದು ಪುಳಿಯೋಗರೆ ಏನೇ ಮಾಡಬೇಕಂದ್ರೂ ನಿಮಗೆ ಈ ಹುಳಿ ಆ್ಯಡ್ ಮಾಡೋದು ತುಂಬ ಈಸಿ ಆಗುತ್ತೆ. ಆರಾಮಾಗಿ ನೀವು ಈ ಥರ ಮಾಡಿ ಇಟ್ಕೊಂಡು ಏನು ಎಲ್ಲಕ್ಕೂ ಬಳಸ್ಕೊಬೋದು. ಇದರಲ್ಲಿ ತೊಕ್ಕು ಮಾಡ್ಬೋದು, ಚಟ್ನಿ ಮಾಡ್ಬೋದು, ಅಡುಗೆ ಸಾಂಬಾರು, ಪುಳಿಯೋಗರೆ ಎಲ್ಲಕ್ಕೂ ಇದನ್ನೇ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಯೂಸ್ ಮಾಡ್ಕೊಂಡು ಆರಾಮಾಗಿ ತಂದ ತಕ್ಷಣ ಹುಣ್ಸೆಹಣ್ಣು ತಂದ ತಕ್ಷಣ ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಿಮ್ಗೆ ವೇಸ್ಟು ಆಗೋಲ್ಲ. ಪದೇ ಪದೇ ನೀವು ಇದು ಮಾಡಬೇಕು ಅಂತಲೂ ಇರೋಲ್ಲ. ಆರಾಮಾಗಿ ನೀವು ಹಿಂಗೆ ಮಾಡಿ ಇಟ್ಕೊಳ್ಳಿ. ಒನ್ ಟೈಮ್ ಮಾಡಿದ್ರೆ ನಿಮಗೆ ಅದರ ಉಪಯೋಗ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ನೀವು ಮತ್ತೆ ಮಾಡಬೇಕು ಅಂತ ಅನ್ಕೋತೀರ ನೀವೇ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಆರಾಮಾಗಿ ಆಗೋಂಥದ್ದು ಯಾಕೆ ಮಾಡಬಾರ್ದಲ್ವ. ಅದಕ್ಕೆ ಮಾಡಿ ಮಾಡಿ ನೋಡಿಬಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ. ಮೇನ್ ನನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಬಟನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ನೋಡ್ಬೋದು ಫ್ರೆಂಡ್ಸ್. ದಯಮಾಡಿ ಸಪೋರ್ಟ್ ಮಾಡಿ. Okay, bye friends.